ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಧರ್ಮ ವಿರೋಧಿಗಳ ವಿರುದ್ಧ ಪುತ್ತೂರಿನಲ್ಲಿ ಪ್ರತಿಭಟನೆ. ಧರ್ಮಗಳ ನಡುವೆ ಕಿಚ್ಚು ಹಚ್ಚುತ್ತಿರುವವರ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ. ಲೋಕಪ್ರವಾದಿ ಮೊಹಮ್ಮದ್ ಮುಸ್ತಫರನ್ನು ನಿಂದನೆ ಮಾಡಿದ ಖಾಸಗಿ ಸುದ್ದಿವಾಹಿನಿ ನಿರೂಪಕರಾದ ಅಜಿತ್ ವಿರುದ್ಧ ಪುತ್ತೂರಿನಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದರು.
ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕಲಿಯಬೇಕು. ನಮ್ಮ ಪ್ರವಾದಿಯವರು ಅನಾಥ ಮಕ್ಕಳ ಸಂರಕ್ಷಕರು, ನಮ್ಮ ಪ್ರವಾದಿಯವರು ನಿರ್ಗತಿಕರ ಸಂರಕ್ಷಕರು, ನಮ್ಮ ಪ್ರವಾದಿಯವರು ಬಡವರಿಗೆ ಆಶ್ರಯವನ್ನು ನೀಡಿದವರು. ಆದ್ದರಿಂದ ಅದರ ಬಗ್ಗೆ ಏನು ಕಲಿಯದೆ ಟಿವಿಯ ಮುಂದೆ ಏನೆಲ್ಲ ಒದರಿದಲ್ಲೇ ಪ್ರೀತಿಯ ಅಜಿತ್ ಕುಮಾರ್ ಅವರೇ, ಅದು ನಿಮ್ಮ ಅತ್ಯಂತ ದುರ್ಗತಿಯಾಗಿದೆ ಎಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸುತ್ತಾ ಇದ್ದೇನೆ. ಅದು ನೀವು ಮಾಡುವ ದೊಡ್ಡ ಅಪರಾಧವಾಗಿದೆ, ಅದು ಭಾರತದ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಎಂದು ಈ ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತಾ ಅಜಿತ್ ಕುಮಾರ್ಗೆ ದೊಡ್ಡ ಬೇಸರವಾದದ್ದು ಪ್ರವಾದಿಯವರು ಆಯಿಷಾ ಬೀವಿಯವರನ್ನು ಚಿಕ್ಕ ಪ್ರಾಯದಲ್ಲಿ ಮದುವೆಯಾದರು ಎಂದು.
ಧರ್ಮೋ ರಕ್ಷತೆ ರಕ್ಷಿತಃ. ಪವಿತ್ರ ಗ್ರಂಥಗಳಾದ ಭಗವದ್ಗೀತೆ, ಕುರಾನ್, ಬೈಬಲ್ಗಳಲ್ಲಿ ಹೇಳಿರುವುದು ಒಂದೇ. ನಿನ್ನ ಧರ್ಮವನ್ನು ರಕ್ಷಣೆ ಮಾಡು, ಧರ್ಮ ನಿನ್ನನ್ನು ರಕ್ಷಣೆ ಮಾಡುವುದು. ನಿನ್ನ ಧರ್ಮವನ್ನು ಆಚರಣೆ ಮಾಡು, ಪರಧರ್ಮವನ್ನು ಗೌರವಿಸು ಎಂದು. ಪರಧರ್ಮವನ್ನು ನಿಂದನೆ ಮಾಡು ಎಂದು ಯಾವ ಧರ್ಮದಲ್ಲೂ ಕೂಡ ಹೇಳಿಲ್ಲ. ಆದ್ದರಿಂದ ಧರ್ಮಗಳನ್ನು ವಿರೋಧಿಸದೆ ಎಲ್ಲರೂ ಅಣ್ಣ ತಮ್ಮಂದಿರಂತೆ ಬಾಳೋಣ ಎಂದು A to Z ಸುದ್ದಿವಾಹಿನಿ ವತಿಯಿಂದ ಕಳಕಳಿಯ ಮನವಿ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.